ಎಲ್ಲರಿಗೂ ನಮಸ್ಕಾರಗಳು ದಾನೇಶ್ವರಿ ಎಲ್ಲರಿಗೂ ನಮಸ್ಕಾರಗಳು Daneshwari Kitchen ಚಾನೆಲಿಂದ ಸುನೀತಾ ಸಿ ಎನ್ ದಾವಣಗೆರೆ. ಎಲ್ಲರೂ ಚೆನ್ನಾಗಿದ್ದಾರೆ, ನಾವು ಚೆನ್ನಾಗಿದ್ದೀವಿ. ಇದು ಬರ್ಫಿ ಮಾಡ್ತಿದ್ದೀರಿ, ಇದು ಉಂಡೆ ಮಾಡ್ತಿದ್ದೀನಿ ರೀ. ಕೊಬ್ಬರಿದು ಹಸೆ ಹಸೆ ಕೊಬ್ಬರಿ ದಲ್ಲಿ ಸ್ವೀಟ್ ಮಾಡ್ತಿದ್ದೀನಿ ಉಂಡೆ. ಬರ್ಫಿ ಮಾಡಿದ್ದೀನಿ ಈ ಥರ. ಇವಾಗ ಉಂಡೆ ಮಾಡೋಣ ಮಾಡ್ತಿದ್ದೀನಿ ರೀ. ತುಪ್ಪ ಹಾಕ್ತಿದ್ದೀನಿ ರೀ. ತುಪ್ಪ ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕೊಳ್ರಿ, ಇದ್ದರೆ ಹಾಕ್ರಿ, ಇಲ್ಲಿದ್ರೆ ನಡೀತೈತಿ. ನೋಡಿರಿ, ಬಾ ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಪಿಸ್ತಾ, ಇದು ಕರ್ಬೂಜನ್ ಬೀಜ ಅಂತೀವಲ್ರಿ, ಅದು ಇದು ಹಿಂಗೆ ಕನ್ನಡದಲ್ಲಿ ಕರ್ಬೂಜನ್ ಬೀಜನೇ ಅನ್ನೋದು ನಾವು. ನೋಡಿರಿ, ಫ್ರೈ ಮಾಡ್ಕೊತೀನಿ ಫಸ್ಟು. ದಪ್ಪ ತಳ ಬಾಣ್ಲಿಗಿರ್ಬೇಕು ರೀ ಚೆನ್ನಾಗೆ. ಹಂಗೆ ಹಾಕ್ಬೋದು, ಫ್ರೈ ಮಾಡಲಿಲ್ಲ ಅಂದ್ರೂ ಹಾಕ್ಬೋದು ರೀ. ಫ್ರೈ ಮಾಡಿ ಹಾಕೋಣ ಮಾಡ್ತಾಯಿದ್ದೀನಿ ರೀ. ದ್ರಾಕ್ಷಿ ಲಾಸ್ಟಿಗೆ ಹಾಕ್ರಿ. ಬಾದಾಮಿ ಪಿಸ್ತಾ ಹಾಕ್ಬಿಟ್ಟಿದ್ದೀನಿ ರೀ. ಒಂದೇ ಸತಿ ಲೈಟಾಗಿ ಹಿಂಗೆ ಫ್ರೈ ಮಾಡ್ಕೊಂಡ್ರೆ ಸಾಕ್ರಿ. ನೀವು ಸಕ್ಕರೆ ಆದರೂ ಹಾಕ್ಬೋದು, ಬೆಲ್ಲ ಆದ್ರೂ ಹಾಕ್ಬೋದು. ನಾನಿವತ್ತು ಬೆಲ್ಲ ಹಾಕಿ ಮಾಡ್ತಾಯಿದ್ದೀನಿ ರೀ. ನೋಡಿರಿ, ಕೊಬ್ಬರಿ ತುರ್ದು ತುರಿದು ಇಟ್ಕೊಂಡಿದ್ದೀನಿ ರೀ. ಆಲ್ರೆಡಿ ತುರಿದು ಇಟ್ಕೊಂಡಿದ್ದೀನಿ ಎಲ್ಲ ಕೊಬ್ಬರಿ. ಇದಕ್ಕೆ ಬೇಕಂದ್ರೆ ಗಸಗಸೆನೂ ಹಾಕ್ಬೋದು ರೀ. ಏಲಕ್ಕಿ ಪುಡಿ, ಗಸಗಸೆ. ಸಣ್ಣ ಉರಿಯಲ್ಲಿ ಇದು ಫ್ರೈ ಮಾಡ್ಕೊಳ್ರಿ. ಕಾಯಿ ಚೆನ್ನಾಗಿ ಹುರ್ಕೊಳ್ರಿ.
ಚಿರೋಟಿ ರವೆ ಒಂದು ಕಪ್ ರೀ. ಹುರಿದ್ಬಿಟ್ಟು ಹಾಕ್ಬೋದು, ಹಂಗೆ ಹಾಕ್ಬೋದು ರೀ. ಸ್ವಲ್ಪ ಬೇಕಂದ್ರೆ ಹಾಲು ಹಾಕ್ಬೋದು ರೀ. ತುಪ್ಪ ಕಡಿಮೆ ಬಿದ್ದರೆ ಹಾಕೊಬೋದು. ಬೆಲ್ಲ ಒಂದು ಕಪ್ ಹಾಕ್ತಿದ್ದೀನಿ ರೀ. ಸ್ವೀಟ್ ಕಡಿಮೆ ಆದರೆ ಮತ್ತೆ ಹಾಕೊಬೋದು ರೀ. ಸಕ್ಕರೆ ಹಾಕಿ ಮಾಡಿಲ್ಲ, ಬೆಲ್ಲ ಹಾಕಿ. ಆರ್ಗ್ಯಾನಿಕ್ ಬೆಲ್ಲ ಪೌಡ್ರ್ ಇದು. ಇದು ಕಡಿಮೆ ಆಗ್ಬೋದು ಬೆಲ್ಲ. ಕಾಯಿ ತುರಿನೂ ಸ್ವೀಟ್ ಇರುತ್ತಲ್ಲ ಅಂತ ಇದು ಮಾಡಿದ್ದೀನಿ ರೀ. ತುಪ್ಪ ಸಾಕ್ರಿ, ನಿಮ್ಗೆ ಬೇಕಂದ್ರೆ ತುಪ್ಪ ಹಾಕೊಳ್ರಿ, ಭಾಳ ಬೇಕಂದರೆ. ನಾನು ಇವಾಗೆ ಚೆಕ್ ಮಾಡ್ತೀನಿ ರೀ. ಸ್ವೀಟ್ ಕಡಿಮೆ ಇದ್ದರೆ ಮತ್ತೆ ಬೆಲ್ಲ ಹಾಕ್ಕೊಂತೀನಿ. ಒಂದು ಹದಿನೈದು ನಿಮಿಷದ ಒಳಗೆ ಇದು ರೆಡಿ ಆಗುತ್ತೆ ರೀ. ಹತ್ತರಿಂದ ಹದಿನೈದು ನಿಮಿಷ ಒಳಗೆ ಸಾಕು ಅನ್ಸುತ್ತೆ. ಒಂದು ಕಪ್ ಬೆಲ್ಲ. ಇದ್ರ ಒಂದು ಅರ್ಧ ಕಾಯಿ ತುರಿತಿದೆ ರೀ. ಒಂದು ಬಟ್ಲ ಚಿರಟಿ ರವೆ.
ನೋಡಿರಿ, ಏಲಕ್ಕಿ ಪುಡಿ ಹಾಕಿದ್ದೀನಿ, ಒಂದು ಅರ್ಧ ಚಮಚ ಹಾಕಿದ್ದೀನಿ ರೀ ಏಲಕ್ಕಿ ಪುಡಿನೂ. ಸ್ವಲ್ಪ ಗಸಗಸೆ ಹಾಕ್ತೀನಿ ರೀ. ಇದ್ದರೆ ಗಸಗಸೆ ಹಾಕ್ರಿ, ಏಲಕ್ಕಿ ಪುಡಿ ಇದ್ರೂ ನಡೀತೆ. ತುಪ್ಪ ಇದ್ರೂ, ತುಪ್ಪ ಇಲ್ಲ ಅಂದರೆ ಎಣ್ಣೆಗೆ ಫ್ರೈ ಮಾಡಿ ಗೋಡಂಬಿ, ದ್ರಾಕ್ಷಿ, ಪಿಸ್ತಾ ಯಾವ ಇರುತ್ತೆ ಡ್ರೈ ಫ್ರೂಟ್ಸ್ ಹಾಕ್ಬೋದು ರೀ. ನೋಡಿರಿ ಗಸಗಸೆ ರೆಡಿ ಆಯ್ತು ನೋಡಿರಿ. ಹಸೆ ಕೊಬ್ಬರಿಯಲ್ಲಿ ಚಿರೋಟಿ ರವೆ, ಹಸೆ ಕೊಬ್ ಚಿರೋಟಿ ರವೆ, ಹಸೆ ಕೊಬ್ಬರಿ, ಕೊಬ್ಬರಿ ಉಂಡೆ. ಸಕ್ಕರೆಯಲ್ಲೂ ಮಾಡಿ ತೋರಿಸ್ತೀನಿ ರೀ, ಮಾಡಿದ್ದೀನಿ ಬೆಲ್ಲದಲ್ಲಿ. ಸ್ಟವ್ ಆಫ್ ಮಾಡ್ತೀನಿ ರೀ. ಕೇಸರಿ ಇದ್ರೂ ಹಾಕ್ರಿ, ಕೇಸರಿ ಬಿಸಿ ಇದೆ ರೀ, ಸ್ವಲ್ಪ ತಣ್ಣಗಾಗಬೇಕು. ಇದಿಷ್ಟು ಹಾಕ್ಬಿಡ್ತೀನಿ ರೀ. ಸ್ವಲ್ಪ ಕೈಗೆ ತುಪ್ಪ ಹಚ್ಕೊಂಡು ಕಟ್ಬೋದು ರೀ.
ತುಂಬ ಬಿಸಿ ಇದೆ ರೀ. ಈ ಸೈಜ್ ಆಗಿದೆ ನೋಡ್ರಿ ಉಂಡೆ. ನೋಡಿರಿ, ಕಾಯಿ ತೆಂಗಿನಕಾಯಿ ತುರಿ ರವೆ ಚಿರೋಟಿ ರವೆ ಉಂಡೆ ರೆಡಿಯಾಗಿದೆ. ಪ್ಲೀಸ್ ಲೈಕ್ ಮಾಡಿರಿ, ಫುಲ್ಲು ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಮನೇಲಿ ನೀವು ಯಾವ ಥರ ಉಂಡೆ ಕಟ್ತೀರಿ ನಮ್ಮ ಕಮೆಂಟ್ ಬಾಕ್ಸ್ ನೀವು ತಿಳಿಸಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಫುಲ್ಲು ವಿಡಿಯೋ ನೋಡಿ.